ಹಾಯ್ ಫ್ರೆಂಡ್ಸ್, ನಮ್ಮ ಮನೆಗೆ ಕಾರವಾರದಿಂದ ವ್ಯೂವರ್ಸ್ ಬಂದಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ ಅಂತಂದರೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ
ನೋಡಿ, ಭಾರಿ ಜೋರಿದ್ದಾಳೆ ಮಾತ್ರ ಇವಳು. ನೋಡಿ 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 ನೋಡಿ, ಕಾಲಲ್ಲಿ ದೊಡ್ಡದು ನೋಡಿದ್ರ.
ಇಂಥ ಘಟನೆ ಯಪ್ಪ, ಅವರ ಬಾಡಿ ಪಾರ್ಟ್ಸ್ ಬಿಟ್ಟು ಹೋಗಿದ್ದೆ ದೊಡ್ಡದು ವಿಷಯ ನೋಡಿ.
ಇದು ಮಳ್ಳಿ ಮೀನು ಅಂತ ಹೇಳ್ತಾರೆ ನೋಡಿ. ಆ ಮಳ್ಳಿ ಮೀನನ್ನು ಸುಲಿದು ಮೇಲೆ.
ಹಾಯ್ ಎಲ್ರಿಗೂ ನಮಸ್ಕಾರ. Honnavar lifestyle ಚಾನಲ್ ನೋಡ್ತಿರುವಂಥ ಪ್ರತಿಯೊಬ್ಬ ವೀಕ್ಷಕರಿಗೂ ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ಸುಮಾರಷ್ಟು ಮಾತಾಡಲಿಕ್ಕೆಲ್ಲ ಉಂಟು. ಈಗ ತಿಂಡಿಯೆಲ್ಲ ಮಾಡ್ಕೊಂಡು ಬಂದೆ, ಮತ್ತು ಸಿಂಗರಿಗೆಲ್ಲ ಕಚ್ಕೊಟ್ಟಾಗಲಿಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತೀನಿ ಆಯಿತಾ. ಒಂದು ಇಂಪಾರ್ಟೆಂಟ್ ವಿಷಯ ಹೇಳೋದು ಉಂಟು ನಿಮಗೆ. ಹಾಗೆಯೇ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರ್ ಗೊತ್ತಾಗಿರುತ್ತೆ, ಆದ್ರೂ ಹೇಳೋದಿರುತ್ತಲ್ಲ. ಸೊ ಹಾಗೆ ಮತ್ತು ಇವತ್ತಿನ ವ್ಲಾಗನ್ನು ಶುರು ಮಾಡೋಣ, let's go. ನಮ್ಮನೆ ಸಿಂಗರ್ ಎಷ್ಟು ಶಾರ್ಪ್ ಇದ್ದಾಳೆ ಗೊತ್ತಾ, ಅವಳ ಹೆಸರು ಹೇಳಿಬಿಟ್ರೆ ಸಾಕು, ಪಕ್ಕ ಇವಳದ್ದೇ ಸುದ್ದಿ ಹೇಳ್ತಾರೆ ಹೇಳ್ಕೊಂಡು ಕೂಗೋದಕ್ಕೆ ಶುರು ಮಾಡ್ತಾಳೆ. ಆಮೇಲೆ ಚಂದ ಅಂತ ಪಾಪ ಫುಲ್ ಸೈಲೆಂಟ್, ಅವಳಿಗೆ ಕೂಗೋದೆಲ್ಲ ಕೇಳಬೇಡಿ, ಇವಳೇ ಕೂಗ್ತಾ ಇರೋದು ಅಲ್ಲನೇ. ಹುಡುಕಿ ಶಿಂಗ್ರಿ, ಏ ಶಿಂಗ್ರಿ, ಅವಳು ಅಕ್ಕಚ್ಚ ಕುಡಿಯುವಾಗ ಹೀಗೆ ಶಬ್ದ ಮಾಡೋದು ನೋಡಿ, ಚೊರ ಚೊರ ಅಂತ. ಏನಾದರೂ ಬೇಡ ಅಂತಂದ್ಬಿಟ್ರೆ ಸೊಂಡಿಯಲ್ಲೇ ದೂಡಾಗ್ತದೆ, ಇಲ್ಲ ಅಂತಂದರೆ ಒಂದು ಕಾಲನ್ನು ಎತ್ಕೊಂಡು ಬರ್ತದೆ ನಿಧಾನಕ್ಕೆ. ಅದು ಮಾತ್ರ ತುಂಬ ಕ್ಯೂಟ್ ಇರುತ್ತೆ ನೋಡಲಿಕ್ಕೆ. ನೋಡೋಣ, ಇವತ್ತಾದರೂ ತೋರಿಸ್ತೇನೆ ನಿಮಗೆ. ನೋಡಿ, ಬೇಡ ಅಂತಂದ್ರೆ ಹೀಗೆ ಮಾಡ್ತಿರ್ತಾಳೆ ಅವಳು. ನೋಡಿ ನೋಡಿ, ತೆಗೆದು ಆ ತೋಪೊಳಗೆ ಹಾಕ್ತದೆ ನೋಡಿ ನೋಡಿ ನೋಡಿ, ಭಾರಿ ಜೋರಿದ್ದಾಳೆ ಮಾತ್ರ ಇವಳು. ನೋಡಿ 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 ನೋಡಿ, ಕಾಲಲ್ಲಿ ದೂಡೋದು ನೋಡಿದ್ರಾ? ನಾನು ಹೇಳಲಿಲ್ವ, ಇನ್ನೂ ಅದು ಹೆಜ್ಜೆ ತೆಗೆದು ಈ ತೋಪೊಳಗನೆ ಇಟ್ಟು ಬಿಡ್ತದೆ, ಅಷ್ಟು ಜೋರಿದ್ದಾಳೆ ಅವಳು. ಎಲ್ಲನೂ ಗೊತ್ತಾಗ್ತದೆ ಅವಳಿಗೆ. ಸಿಕ್ಕಾಪಟ್ಟೆ ಶಾರ್ಪ್ ಇದ್ದಾಳೆ ನಮ್ಮನೆ ಸಿಂಗಾರಿ ಅಲ್ಲನೇ? ಅಲ್ಲ ಸಿಂಗಾರಿ, ಸೇಮ್ ಮನುಷ್ಯರ ಥರದ್ದೇ ಬುದ್ಧಿ ಇವಳಿಗೆ ನೋಡಿ. ಸೇಮ್ ಮನುಷ್ಯರ ಥರದೇ ಬುದ್ಧಿ ನಮ್ಮನೆ ಸಿಂಗಾರಿಗೆ ಅಲ್ಲ ಸಿಂಗಾರಿ? ಸಿಂಗಾರಿ ಹಾಯ್ ಫ್ರೆಂಡ್ಸ್, ನಮ್ಮ ಮನೆಗೆ ಕಾರವಾರದಿಂದ ವ್ಯೂವರ್ಸ್ ಬಂದಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ ಅಂತಂದರೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ನಾವು ಅವರಿಗೆ ಮಾತಾಡಿಸಿ ಈಗ ಅವ್ರು ಹೊರಡ್ತಿದ್ದಾರೆ. ಹಾಗೇನೆ ಒಂದು ವಿಡಿಯೋ ಮಾಡ್ಕೊಳ್ಳುವ ಅಂತೇಳಿ ಈಗ ಶುರು ಮಾಡ್ಕೊಂಡಿದ್ದೀನಿ. ನಮಸ್ತೆ, ತುಂಬ ಖುಷಿ ಆಯಿತು.
ನಮಸ್ತೆ, ಹಾಯ್.
ಮತ್ತೆ ಹೇಳಿ.
ನಮಗೂ ನಿಮ್ಮದು ವಿಡಿಯೋ ಎಲ್ಲ ನೋಡಿ ತುಂಬ ಖುಷಿ ಆಗ್ತದೆ. ಅಂದರೆ ಒಂದ್ಸಲ ಬರಬೇಕು ಅಂತ ತುಂಬ ಮನಸ್ಸಾಗಿತ್ತು.
ಹಾಂ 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 ಹಾಂ
ಅದಕ್ಕೆ ಇವತ್ತು ರಜೆ ಇತ್ತು ಅಂದ್ಕೊಂಡು ನಾವು ಬಂದಿದ್ದೇವೆ. ಹೀಗೆ ಮುಂದುವರಿತಾ ಇರಲಿ, ಹೀಗೆ ಯಶಸ್ಸು ಸಿಗ್ತಾ ಇರಲಿ ನಿಮ್ಮ ವಿಡಿಯೋಗೆ ಅಂತ ನಾವು ಆಶೆ ಹಾರೈಸ್ತೇವೆ.
ಅಡ್ಡಿಲ್ಲ. Okay, thank you. Okay, thank you. Friends, ನಿನ್ನೆ ನಮ್ಮ ಮನೆಗೆ ವ್ಯೂವರ್ಸ್ ಬಂದಿದ್ದರು. ನಾನು ನಿನ್ನೆ ವ್ಲೋಗ್ ಮಾಡಲಿಲ್ಲಲ್ಲ, ಹಾಗಾಗಿ ಇವತ್ತಿನ ವ್ಲೋಗಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನಿನ್ನೆ ಮಧ್ಯಾಹ್ನ ಒಂದು ಒಂದು ಗಂಟೆ ಅಷ್ಟೊತ್ತಿಗೆ ಬಂದಿದ್ದರು. ಆಮೇಲೆ ಒಂದು ತಾಸುಗಟ್ಟಲೆ ಮಾತಾಡಿ ಒಂದು ಎರಡು ಗಂಟೆ ಹಂಗೆ ಹೊಂಟ್ರವರು. ನಾವೆಲ್ಲ ವೀಳ್ಯದೆಲೆ ಸಾರಿಕೆ ಮಾಡ್ತಾಯಿದ್ರು. ಆಮೇಲೆ ಸಡನ್ನಾಗಿ ಇಲ್ಲಿ ಹಾರ್ನ್ ಆಯಿತಾ, ರೋಡ್ ಹತ್ರ ಗೇಟ್ ಹತ್ರ ಹಾರ್ನ್ ಆಯಿತು. ಕಾರ್ ತಂದು ನಿಲ್ಲಿಸಿದ್ರು, ಹಾರ್ನ್ ಮಾಡಿದ್ರು. ಆಮೇಲೆ ಚೈತ್ರ ಇದ್ದಾಳ ಚೈತ್ರ ಇದ್ದಾಳ ಅಂತ ಕೇಳಿದ್ರು. ನಾನು ಇಲ್ಲೇ ಇದ್ನಲ್ಲ ಅಂಗಳಲ್ಲಿ ವೀಳ್ಯದೆಲೆ ಸಾರಿಕೆ ಮಾಡ್ತಾ. ಹಾಗೇನೆ ಕರೆದ್ರು, ಬಂದರು. ಶರ್ಬತ್ ಮಾಡಿಕೊಟ್ವಿ. ಆಮೇಲೆ ವಾಟ್ರ್ ಮೆಲನ್, ಲೆಮನ್ ಜ್ಯೂಸ್ ಮತ್ತು ವಾಟ್ರ್ ಮೆಲನ್ ಕೊಟ್ವಿ. ವೀಡಿಯೋಸ್ ಎಲ್ಲ ನೋಡ್ತಾರೆ ಅಂತೆ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀವಿ ನಾವು ಅಂತೆಲ್ಲ ಹೇಳಿದ್ರಲ್ಲ, ತುಂಬ ಖುಷಿ ಆಯಿತು. ಅದರಲ್ಲೂ ಫ್ರೆಂಡ್ಸ್ ಏನಂತಂದರೆ ಅವರು ತುಂಬ ಹೈ ಆಫೀಸರ್ಸ್, ನಮ್ಮಂಥ ಬಡವ್ರ ಮನೆಗೆ ಬರ್ತಾರೆ ಅಂತಂದರೆ ಏನೋ ಒಂಥರ ಅನಿಸುತ್ತೆ ನೋಡಿ. ಅವರು ಮೂಲತಃ ಎಲ್ಲ ಹೊನ್ನಾವರದವರೇ. ಹೊನ್ನಾವರ ಎಲ್ಲ ತುಂಬ ಗೊತ್ತಿರೋದ್ರಿಂದ ಅವ್ರಿಗೆ ಹುಡ್ಕೊಂಡು ಬಂದಿದ್ದಾರೆ ನಮ್ಮೂರಿಗೆ, ನಮ್ಮ ಮನೆಗೆ. ಮತ್ತು ಅವರು ಇವಾಗ ಸದ್ಯಕ್ಕಿರೋದು ಕಾರವಾರದಲ್ಲಿ. ಅವರು ಕಪಲ್ಸ್ ಇದ್ದಾರಲ್ಲ, ಅವರ ಯಜಮಾನರು ಬಂದು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಆಗಿದ್ದರಂತೆ. ಎರಡು ವರ್ಷದ ಹಿಂದೆ ರಿಟೈರ್ಡ್ ಆಗಿದೆಯಂತೆ. ಅವರು ಈಗ ಕಾರವಾರದಲ್ಲಿ ಯಾವುದೋ ಒಂದು ಕಾಲೇಜ್ ಹೆಸರು ಹೇಳಿದ್ರು, ನಂಗೆ ನೆನಪಿಲ್ಲ. ಆ ಕಾಲೇಜಲ್ಲೇ ಲೆಕ್ಚರ್ ಪೋಸ್ಟ್ ಮಾಡ್ತಾ ಇದ್ದಾರಂತೆ. ಸೊ ನಿಜವಾಗ್ಲೂ ಹೌದು, ನನಗಂತೂ ಗ್ರೇಟ್ ಅಂತ ಅನಿಸ್ಬಿಡ್ತು. ಅಷ್ಟು ದೊಡ್ಡ ಆಫೀಸರ್ಸ್ ನಮ್ಮನ್ನೆಲ್ಲ ನೋಡ್ಕೊಂಡು ನೋಡೋದಿಕ್ಕಂತ ಬರ್ತಾರಂತಂದರೆ ನಾವೆಷ್ಟು ಬ್ಲೆಸ್ಡ್ ಅಂತ ಅನಿಸುತ್ತೆ. ಸೊ ನಿಜವಾಗ್ಲೂ ಹೌದು, ಯೂಟ್ಯೂಬರ್ಸ್ ಯಾರ್ಯಾರೆಲ್ಲ ಇದ್ದಾರೆ ನೋಡಿ, ಪ್ರತಿಯೊಬ್ಬರೂ ಕೂಡ ಒಂಥರ ಬ್ಲೆಸ್ಡ್ ಪೀಪಲ್ಸೇ. ಸೊ ತುಂಬ ಖುಷಿಯಾಗುತ್ತೆ ಈ ಥರ ಜನರ ಸಪೋರ್ಟ್ ಸಿಗೋದಕ್ಕೆ. ಮತ್ತು ನಾನು ಎಲ್ಲೇ ಒಂದು ಕಡೆ ಹೋದ್ರೂ ಅಷ್ಟೇ, ಯಾರ್ಯಾರು ನನ್ನ ವೀಡಿಯೋಸ್ಗಳನ್ನೆಲ್ಲ ನೋಡ್ತಾರೆ ನೋಡಿ, ಕೆಲವೊಬ್ಬರು ಮಾತಾಡಿಸ್ತಾರೆ, ಕೆಲವೊಬ್ಬರು ಮಾತಾಡ್ಸ್ದಾಗಿರೋರು ಯಾರು ಇರ್ತಾರೆ ನೋಡಿ, ಅವರು ನನ್ನ ಫೇಸ್ ಕಟ್ಟನ್ನು ನೋಡಿದ ತಕ್ಷಣ ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ಬಂದುಬಿಡುತ್ತೆ. ಆವಾಗಲೇ ನನಗೆ ಗೊತ್ತಾಗುತ್ತೆ ಇವ್ರ ಪಕ್ಕ ನನ್ನ ವೀಡಿಯೋಸ್ ಎಲ್ಲ ನೋಡಿದಾರೆ ಅಂತ ಅಂದ್ಬಿಟ್ಟು. ಮಾತಾಡಿಸ್ತಿಲ್ಲ ಅಂದ್ರೂ ತೊಂದರೆ ಇಲ್ಲ, ಕೆಲವೊಬ್ಬರು ಮಾತಾಡಿಸ್ತಾರೆ ಬಂದು ಪ್ರಾಂಪ್ಟಾಗಿ, ನಾವು ವೀಡಿಯೋಸ್ಗಳನ್ನ ನೋಡ್ತೀವಿ ಅಂತೆಲ್ಲ ಹೇಳಿ ಪ್ರಾಂಪ್ಟಾಗಿ ಮಾತಾಡಿಸ್ತಾರೆ, ತುಂಬ ಖುಷಿ ಆಗ್ತದೆ. ಇನ್ನು ಕೆಲವೊಬ್ಬರು ಮಾತಾಡ್ಸೋದಿಲ್ಲ ಆಗಿರ್ತರು. ಇನ್ನೊಂದು ವಿಚಾರ ಏನಂತಂದರೆ, ನಮ್ಮ ಮನೆಗೆ ಇವರು ಅಂತಲ್ಲ ತುಂಬ ಜನ ಬಂದಿದ್ದಾರೆ. ಸೊ ನಾನು ಯಾರನ್ನು ಕೂಡ ಇನ್ನುವರೆಗೂ ನಮ್ಮ ಮನೆಗೆ ಬಂದಿದ್ದಾರೆ ಅಂತ ತೋರಿಸೇ ಇಲ್ಲ. ಯಾಕೆಂತಂದರೆ ತುಂಬ ಜನ ಅಂದರೆ ಕೆಲವೊಬ್ಬರು ವೀಡಿಯೋಸ್ಗಳನ್ನ ಮಾಡೋದಕ್ಕೋಸ್ಕರ ಬಂದಿರ್ತಾರೆ, ಅಲ್ಲಿ ಬನ್ನಿ ವೀಡಿಯೋಸ್ ಮಾಡಲಿಕ್ಕೆ ಅಂತ ಇದ್ರ ಬಗ್ಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಬಂದಿರ್ತಾರೆ. ಇನ್ನು ಕೆಲವೊಬ್ಬರು ರಿಲೇಷನ್ಶಿಪ್ ಮಾಡೋದಕ್ಕೋಸ್ಕರ ಬಂದಿರ್ತಾರೆ. ಸೊ ಅದನ್ನು ಅದಕ್ಕೆಲ್ಲನೂ ನಾನು ರಿಯಾಕ್ಟ್ ಮಾಡೋದಿಲ್ಲ. ಯಾರು ನಮ್ಮ ನಮಗೆ ಸಪೋರ್ಟ್ ಮಾಡ್ತಾರೆ, ವೀಡಿಯೋಸ್ಗಳನ್ನ ನೋಡಿ ತುಂಬ ಖುಷಿಯಾಗಿ ಹಾಗೆ ನಮ್ಮ ಪರಿಸರವನ್ನು ನೋಡಲಿಕ್ಕೆ ಬಂದಿರ್ತಾರೆ ನೋಡಿ, ಅವರಿಗೆಲ್ಲ ಮಾತ್ರ ರಿಯಾಕ್ಟ್ ಮಾಡೋದು. ರಿಲೇಷನ್ಶಿಪ್ ಅಂತೆ, ಆಮೇಲೆ ವಿಡಿಯೋಸ್ಗೋಸ್ಕರ ಬರ್ತಾರೆ, ಅವರಿಗೆಲ್ಲ ನಾನು ರಿಯಾಕ್ಟ್ ಮಾಡೋದೇ ಇಲ್ಲ. ಏನಂತಂದರೆ ಈಗಿನ ಕಾಲದಲ್ಲಂತೂ ಯಾರನ್ನೂ ಕೂಡ ನಂಬೋದೇ ಇಲ್ಲ. ಯಾಕೆಂತಂದರೆ ಮೊದಲು ಸಿಟಿಗಳೆಲ್ಲ ಮಾತ್ರ ಇರ್ತಿತ್ತು, ಈಗ ಹಳ್ಳಿಗಳಲ್ಲೂ ಕೂಡ ಬಂದುಬಿಟ್ಟಿದೆ ಕೆಟ್ಟ ವಾತಾವರಣ. ಹಾಗಾಗಿ ಯಾರನ್ನೂ ಕೂಡ ನಂಬೋದಲ್ಲ. ಸೊ ನಮ್ಮ ಕೆಲಸ ಏನಿದ್ರು ವೀಡಿಯೋಸ್ಗಳನ್ನ ಮಾಡೋದು ಅಷ್ಟೇ. ಹಾಗೆ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡ್ತಾ ಇರ್ತೀರಲ್ಲ ನೀವು, ಅದಕ್ಕೆ ತಕ್ಕಂಗೆ ನಾವು ಒಂದು ಚೆನ್ನಾಗಿರುವಂಥ ವೀಡಿಯೋಸ್ಗಳನ್ನ ಕೊಡೋದಷ್ಟೇ. ಯಾಕೆಂದರೆ ಪರ್ಸ್ನಲಿ ನಾವು ರಿಲೇಷನ್ಶಿಪ್ ಬೆಳೆಸ್ಕೊಳ್ಳೋದು, ಕಾಂಟ್ಯಾಕ್ಟಲ್ಲಿ ಇರೋದು ಅದೆಲ್ಲ ಚೆನ್ನಾಗಿರೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಇಷ್ಟು ಫ್ರೆಂಡ್ಸ್. ಹಾಗೆಯೇ ಏನಂತಂದರೆ ಅವರಿಗೆಲ್ಲ ಹೊನ್ನಾವರ ಗೊತ್ತಿರೋದ್ರಿಂದ ಅವರು ಆರಾಮಾಗಿ ಬಂದಿದ್ದಾರೆ ನಮ್ಮ ಮನೆಗೆ. ಇನ್ನು ಕೆಲವೊಬ್ಬರು ಹೊನ್ನಾವರ ಬಿಟ್ಟು ಹೊರಗಡೆ ಎಲ್ಲರೂ ಬಂದು ಬರೋರು ಇದ್ದಾರೆ. ಸೊ ನಮ್ಮದು ಬಂದು ಜಂಗಲ್ ಏರಿಯಾ, ಹಾಗಾಗಿ ರಿಸ್ಕ್ ತಗೊಂಡು ಬರಲಿಕ್ಕೂ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನಾನಂತೂ ಎಲ್ಲೂ ಕೂಡ ಅಡ್ರೆಸ್ಸನ್ನಾಗಲಿ, contact number, email I D ಈ ಥರದನ್ನು ಯಾವುದೂ ಕೂಡ ಸೆಂಡ್ ಮಾಡಿಲ್ಲ. ಸೊ ಕೆಲವೊಬ್ಬರಂತೂ ಭೇಟಿ ಮಾಡಬೇಕು ಅಂತಲೇ ಹುಡುಕಾಡ್ತಾ, ಆಮೇಲೆ ಏನಂತಂದರೆ ಎಲ್ಲರನ್ನೂ ವಿಚಾರಿಸ್ಕೊಂತೆಲ್ಲ ಬರ್ತರು. ಹಂಗೆ ಮಾಡೋದಕ್ಕೆ ಹೋಗಬೇಡಿ. ಏನಾದರೂ ಒಂದು ಬೈ ಚಾನ್ಸ್ ಏನೇ ಒಂದು ಸಣ್ಣದೊಂದು ಆಗೋದು ಬೇಡ, ಏನಾದ್ರು ಒಂದು ಪ್ರಾಬ್ಲಮ್ ಆಯಿತು ಅಂತಂದರೆ ಅದು ಆಮೇಲೆ ನನ್ನ ಮೇಲೆ ಬರ್ತದೆ. ಸೊ ಹಾಗಾಗಿ ಈ ಥರ ರಿಸ್ಕೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ ಆಯಿತಾ. ಸೊ ಇನ್ನು ಹೊನ್ನಾವರ ಗೊತ್ತಿರುವವರಾಗಲಿ, ಮತ್ತು ನಮ್ಮೂರು ಗೊತ್ತಿರೋರು ಹೀಗೆ ಯಾರು ಇದ್ದರೆ, ಪರಿಚಯದವರು ಆಗಿದ್ದರೆ ಬಂದು ಮಾತಾಡಿಸಿ ಬಿಟ್ಟರೆ, ಎಲ್ಲೆಲ್ಲಿಂದನೂ ನಮ್ಮನ್ನೇ ಭೇಟಿ ಆಗಬೇಕು ಅಂತೆಲ್ಲ ರಿಸ್ಕ್ ತಗೊಂಡೆಲ್ಲ ಬರಲಿಕ್ಕೆ ಹೋಗಬೇಡಿ ಆಯಿತಾ. ಇದೊಂದು ರಿಕ್ವೆಸ್ಟ್ ನಾನು ನಿಮಗೆ. ಇವ್ರಿಗೆ ಹೇಳ್ತಾ ಇಲ್ಲ, ಇವರು ಹೊನ್ನಾವರವೆಲ್ಲ ಗೊತ್ತಿದೆಯಲ್ಲ. ಮತ್ತು ಈಗ ಅಂದರೆ ಅವ್ರು ಹೇಳಿದ ಮೇಲೆ ಗೊತ್ತಾಯಿತು ನಮಗೂ ಕೂಡ ಅವ್ರದ್ದು ಪರಿಚಯ ಇದೆ ಅನ್ನೋದು. ಸೊ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಖುಷಿಯಾಯಿತು. ಆಮೇಲೆ ಊಟ ಮಾಡ್ಕೊಂಡು ಹೋಗಿ ಅಂತಂದರು, ಮತ್ತೆ ಇಲ್ಲ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಕೊಂಡು ಅವರು ಹಾಗೆಯೇ ಹೊಂಟರು. ಸೊ ಅವು ಇವರು ಅಷ್ಟೇ, ಯಾವುದೇ ಒಂದು ವೀಡಿಯೋಸ್ಗಳಲ್ಲಿ ಒಂದು ಕಾಮೆಂಟ್ ಆಗಲಿ, ಆಮೇಲೆ ಡೀಟೇಲ್ಸ್ ಈ ಥರದ್ದು ಏನೂ ಕೇಳ್ದೇ ಸಡನ್ನಾಗಿ ವಿಸಿಟ್ ಕೊಟ್ಟು ಮಾತಾಡ್ಸ್ಕೊಂಡು ಹೋಗಿದ್ದಾರೆ. ಸೊ ಖುಷಿ ಆಯಿತು. ಈ ಥರ ಸಪೋರ್ಟ್ ಮಾಡ್ತಾ ಇರುವಂಥ ಜನರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗೋದಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಅದು ಅಷ್ಟು ಖುಷಿ ಅಂತ ಅನಿಸುತ್ತೆ. ಸೊ ಫ್ರೆಂಡ್ಸ್, ಈ ಥರ ಕೆಲವೊಂದು ವಿಚಾರಗಳನ್ನ ಮಾತಾಡ್ತಾ ಇರುವಾಗ ಹಾಗೆಯೇ ಸುಮಾರಷ್ಟೆಲ್ಲ ನೆನಪಾಗ್ತಾ ಇರುತ್ತೆ. ನಮ್ಮ ಹೊನ್ನಾವರದಲ್ಲಿ ಮೊದಲೆಲ್ಲ ಕಳ್ತನ ಎಲ್ಲ ಅಷ್ಟೊಂದು ಇರಲಿಲ್ಲಾಗಿತ್ತು, ಅಂದರೆ ಇರ್ತಿತ್ತು ರಾತ್ರಿ ಟೈಮಲ್ಲಿ ಮನೇನೋ ಅಥವಾ ಅಂಗಡಿನೋ ಈ ಥರ ಎಲ್ಲ ಕಳ್ತನ ಮಾಡ್ತಿದ್ವಿ. ಈಗ ಹಗಲಲ್ಲೂ ಪಬ್ಲಿಕಲ್ಲೂ ಕೂಡ ಕಳ್ತನ ಮಾಡೋದು ಬಂದುಬಿಟ್ಟಿದೆ ನಮ್ಮ ಹೊನ್ನಾವರದಲ್ಲಿ. ನನಗೇನೆ ತುಂಬ ಆಶ್ಚರ್ಯ ಅಂತ ಅನ್ನಿಸ್ತಿದೆ. ಮೊದಲಿನ ಹೊನ್ನಾವರದಲ್ಲೆಲ್ಲ ಎಷ್ಟು ಸೇಫ್ಟಿ ಇರ್ತಿತ್ತು, ಈಗಂತೂ ಹೊನ್ನಾವರದಲ್ಲಿ, ಹೊನ್ನಾವರ ಅಂತಲ್ಲ ಪ್ರತಿಯೊಂದು ಕಡೆಯೂ ಹೌದು, ಆದರೆ ನಮ್ಮ ಹೊನ್ನಾವರ ಸ್ವಲ್ಪ ಸೇಫ್ಟಿ ಇರ್ತಿತ್ತು ಮೊದಲಿನ ಕಾಲದಲ್ಲಿ. ಇವಾಗಂತೂ ಹಗಲೊತ್ತಲ್ಲೂ ಕೂಡ ತುಂಬ ಕಳ್ತನ ಆಗ್ತಿದೆ. ಅದು ಬಸ್ ಸ್ಟ್ಯಾಂಡ್ ಅಂತೆ ಪಬ್ಲಿಕ್ ಪ್ಲೇಸ್ಗಳಲ್ಲೇ ಕಳ್ತನ ಆಗ್ತಿದೆ, ತುಂಬ ಡೇಂಜರು. ಹಾಗಾಗಿ ನನಗಂತೂ ಈಗ ಸೋಷಿಯಲ್ ಮೀಡ್ಯಾದಲ್ಲಿ ನಾನಂತೂ ಇರೋದ್ರಿಂದ ಸೊ ನನಗಂತೂ ಎಷ್ಟು ಕೇರ್ಫುಲ್ಲಾಗಿದ್ರೂ ಸಾಕಾಗೋದಿಲ್ಲ. ಫ್ರೆಂಡ್ಸ್, ಒಂದು ವಾರದ ಹಿಂದೆ ಒಂದು ಹೊನ್ನಾವರದಲ್ಲಿ ಘಟನೆ ನಡೀತು. ಒಬ್ಬರು ಜಲವಳ್ಳಿ ಊರಿನವರು, ಒಬ್ಬರು ಕುಮಟಾ ಹೋಗಿ ಅಡಿಕೆ ವ್ಯಾಪಾರ ಮಾಡಿ ಎರಡು ಲಕ್ಷ ರೂಪಾಯಿ ಹತ್ತತ್ರ ಅಮೌಂಟನ್ನು ಜೇಬಲ್ಲಿ ಇಟ್ಕೊಂಡು ಬಂದಿದ್ದಾರೆ. ಅರ್ಧ ಪ್ಯಾಂಟಿನ ಜೇಬಲ್ಲಿ, ಆಮೇಲೆ ಇನ್ನು ಅರ್ಧ ಶರ್ಟ್ ಜೇಬಲ್ಲಿ ಇಟ್ಕೊಂಡು ಬಂದಿದ್ದಾರೆ. ಅವರು ಬಸ್ಸಿಗೆ ಹೋಗುವರು, ಹೊನ್ನಾವರ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ಸಲ್ಲಿ ಕುಂತಿದ್ರೋ ಅಥವಾ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ರೋ ಏನೋ, ಆ ಟೈಮಲ್ಲಿ ಕಳ್ಳರು ಬಂದು ಅವರ ಜೇಬನ್ನೇ ಕತ್ತರಿ ಹಾಕಿ, ಅಂದರೆ ಜೇಬಿಗೆ ಚಾಕು ಹಾಕಿ ಹರ್ಕೊಂಡು ದುಡ್ಡನ್ನು ದೋಚ್ಕೊಂಡು ಹೋಗಿದ್ದಾರೆ ನೋಡಿ. ಇಂಥ ಘಟನೆ ಯಪ್ಪ, ಅವರ ಬಾಡಿ ಪಾರ್ಟ್ಸ್ ಬಿಟ್ಟು ಹೋಗಿದ್ದೆ ದೊಡ್ಡದು ವಿಷಯ ನೋಡಿ. ಆಮೇಲೆ ಏನಂತಂದರೆ ತುಂಬ ವೈರಲ್ ಆಗಿದೆ ಆ ವೀಡಿಯೋಸ್ಗಳೆಲ್ಲ, ಎಷ್ಟು ಜನ ನೋಡಿದ್ರಿ ಇಲ್ವಂತ ಗೊತ್ತಿಲ್ಲ. ಹಾಗೆಯೇ ಇನ್ನೂ ಅಂಗಡಿ ಕಳ್ಳತನ, ಅದು ಇದು ಮನೆ ಕಳ್ಳತನ ಅಂತೆಲ್ಲ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಂಗಾಗಿ ತುಂಬ ಹುಷಾರಾಗಿರಬೇಕು. ಮನೇಲಿ ಒಬ್ಬೊಬ್ಬರೇ ಇರುವವರಾಗಲಿ, ಆಮೇಲೆ ರೋಡ್ ಸೈಡ್ ಮನೆ ಇರುವವರು, ಹೀಗೆಲ್ಲ ತುಂಬ ಹುಷಾರಾಗಿರ್ಬೇಕಾಗ್ತದೆ. ಸೊ ಇದನ್ನು ಹೇಳೋದಕ್ಕೆ ಹೊರಟೆ ನಾನು, ಆಯಿತಾ. ಮಾತಾಡಿದ್ದು ತುಂಬ ಆಗಿಬಿಡ್ತು ಅಂತ ಅನಿಸ್ತದೆ. ಆಮೇಲೆ ನನಗೆ ಇತ್ತೀಚೆಗಂತೂ ಎಷ್ಟು ಖುಷಿ ಆಗ್ತಿದೆ ಅಂತಂದರೆ, ಪ್ರತಿಯೊಂದು ವೀಡಿಯೋಸ್ಗಳನ್ನು ಅಷ್ಟೇ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ಸೇ ಬರೋದಿಲ್ಲ ನನಗಂತೂ. ಅದಿನ ಒಬ್ಬರು ಕಾಮೆಂಟ್ ಮಾಡಿದರು, ಸಿಸ್ಟರ್ ನಾನು ತುಂಬ ವೀಡಿಯೋಸ್ಗಳನ್ನೆಲ್ಲ ನೋಡ್ತೀನಿ, ಅದರಲ್ಲಿ ಕಾಮೆಂಟ್ ಲಿಸ್ಟಲ್ಲಿ ಬ್ಯಾಡ್ ಕಮೆಂಟ್ಸ್ ಎಲ್ಲ ನೆಗೆಟಿವ್ ಪಾಯಿಂಟ್ಸ್ ಈ ಥರದ್ದೆಲ್ಲ ಬಂದಿರುತ್ತೆ. ಆದರೆ ನಿಮ್ಮ ವೀಡಿಯೋಸ್ಗಳಲ್ಲಿ ಮಾತ್ರ ನಾನು ತುಂಬ ವೀಡಿಯೋಸ್ಗಳನ್ನ ನೋಡಿದ್ದೀನಿ, ಅದರಲ್ಲಿ ಎಲ್ಲೂ ಕೂಡ ಒಂದು ನೆಗೆಟಿವ್ ಪಾಯಿಂಟ್ಸ್ ಅಂತ ಬಂದಿಲ್ಲ. ಸೊ you are lucky ಅಂತ ಹೇಳಿದರು. ನಿಜವಾಗ್ಲೂ ಹೌದು. ನಾ ಈ ವಿಚಾರವನ್ನು ಹೇಳಬೇಕು ಅಂತ ಹೇಳ್ತಿದ್ದೆ, ಆಮೇಲೆ ಆಮೇಲೆ ಇವತ್ತು ಮಾತಾಡ್ತಾ ಹೋದ್ನಲ್ಲ, ಅದೆಲ್ಲ ನೆನಪಾಯಿತು. ಹಾಗೇನೆ ಸುಮಾರಷ್ಟು ವಿಷಯ ಎಲ್ಲ ಮನಸ್ಸಲ್ಲಿ ಏನೇನೆಲ್ಲ ಇಟ್ಕೊಂಡಿದ್ದೆ ನೋಡಿ, ಅದೆಲ್ಲನೂ ಕೂಡ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಯಾವಾಗ್ಲೂ, ಆಯಿತಾ. ಅದೇ ಖುಷಿ ನನಗೆ.
ನಮ್ಮದಿನ್ನು ಫ್ರೆಂಡ್ಸ್ ಅಡಿಕೆ ಕೊಯ್ಲಾಗಲಿಲ್ಲ, ಹಾಗಾಗಿ ಮನೆಯವರೆಲ್ಲ ಅಡಿಕೆ ಕೋದಿಕ್ಕೆ ಹೋಗಿದ್ದಾರೆ ತೋಟಕ್ಕೆ. ನಾನು ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತಿನ ಸಾರು ಬಂದು ಒಣ ಮೀನು. ಇಲ್ಲಿ ಮೀನು ಸಾರಿಗೆ ಹೇಗೆ ಮಸಾಲೆಯನ್ನು ಹರ್ಕೊತೀವಿ ನೋಡಿ, ಅದೇ ರೀತಿ ಬೆಳ್ಳುಳ್ಳಿ, ಆಮೇಲೆ ಒಣಮೆಣಸು, ಕೊತ್ತಂಬರಿ, ತೆಂಗಿನಕಾಯಿ ಎಲ್ಲ ಹಾಕಿ ಮಸಾಲೆ ಹರ್ಕೊಂಡು ಈಗ ಉಪ್ಪು ಹಾಕಿದ್ದೀನಿ. ಅದಾದಮೇಲೆ ಒಂದು ಸಣ್ಣ ಟೊಮೆಟೊ ಕುಚ್ಚಿ ಹಾಕಿದ್ದೀನಿ ಇದಕ್ಕೆ ಕುದಿಸೋದಕ್ಕೆ. ಇದು ಮಸಾಲೆ ಇಂಗ್ರೀಡಿಯೆಂಟ್ಸ್. ಇದಕ್ಕೆ ಏನಂತಂದರೆ ಮೀನು ಸಾರಿನ ಥರನೇ ಮಾಡೋದು, ಆಮೇಲೆ ಎಕ್ಸ್ಟ್ರಾ ಟೊಮೆಟೊ ಒಂದು ಸೇರಿಸಿದ್ರೆ ಆಯಿತು. ಇದು ಮಳ್ಳಿ ಮೀನು ಅಂತ ಹೇಳ್ತಾರೆ ನೋಡಿ. ಆ ಮಳ್ಳಿ ಮೀನನ್ನು ಸುಲಿದು ಮೇಲೆ ಮುಳ್ಳನ್ನೆಲ್ಲ ಬಿಡಿಸಿ ತೊಳ್ಕೊಂಡು ಹದಿನೈದು ನಿಮಿಷ ಮುಂಚೆ ನೆನೆಸಿಟ್ಕೊಂಡಿದ್ದೀನಿ. ಈಗ ಮಸಾಲೆ ಎಲ್ಲನೂ ಅರ್ಧ ಆಯ್ತಲ್ಲ, ಕುದಿಸ್ಬೇಕು. ಹಾಗಾಗಿ ಮಸಾಲೆ ಒಟ್ಟಿಗೇ ಹಾಕಿ ಕುದಿಸ್ಬೇಕು. ಒಣ ಮೀನು ಸಾರು ಮಾಡುವಾಗ ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಬೇಕು, ಯಾಕಂದರೆ ಇದು ಮೀನಿಗೆ ಉಪ್ಪು ಹಾಕಿ ಒಣಗಿಸ್ತಾರಲ್ಲ, ಹಾಗಾಗಿ ಈ ಥರ ನೆನೆಸಿಟ್ಕೊಂಡು ಬಿಟ್ಟರೆ ಇದರಲ್ಲಿ ಉಪ್ಪಿನ ಅಂಶನೂ ಕೂಡ ಬಿಟ್ಟು ಹೋಗ್ತದೆ. ಒಂದು ಹದಿನೈದು ನಿಮಿಷ ನೆನೆಸಿಟ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರ್ತದೆ. ಇನ್ನು ಕುದಿಬೇಕಿದು.
ಒಣಮೀನಿನ ಸಾರಿನ ಜೊತೆಗೆ ಗ್ರೇವಿ ಗೋಬಿ ಅಂತ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಾನು ತುಂಬ ಸಾರಿ ಮಾಡಿದ್ದೀನಿ ನಮ್ಮ ಮನೆಯಲ್ಲಿ. ನಿಮಗೆ ರೆಸಿಪಿಯನ್ನು ಶೇರ್ ಮಾಡುವ ಅಂತ ಅಂದ್ಕೊಂಡು ಇವಾಗ ಶೂಟ್ ಮಾಡ್ತಾ ಇದ್ದೀನಿ. ಮತ್ತು ಮಕ್ಕಳಿಗೆಲ್ಲ ತುಂಬ ಇಷ್ಟಪಡ್ತಾರೆ, ಗೋಬಿ ಥರ ಟೇಸ್ಟ್ ಇರುತ್ತೆ ಮತ್ತು ಖಾರನೂ ಕೂಡ ಜಾಸ್ತಿ ಇರೋದಿಲ್ಲಲ್ಲ, ಹಾಗಾಗಿ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಇವತ್ತು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಪೂರ್ತಿನೂ ನೋಡಿಕೊಂಡು ನೀವು ತಪ್ಪದೇನೆ ಮನೇಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ನಾನು ಫಸ್ಟಲ್ಲಿ ಎರಡು ಈರುಳ್ಳಿ, ಒಂದು ಟೊಮೆಟೊವನ್ನು ಕಟ್ ಮಾಡಿಕೊಂಡು ತೆಂಗಿನೆಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಟೊಮೆಟೊವನ್ನು ಚೆನ್ನಾಗಿ ಕರಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸೈಡಲ್ಲಿ ನಾನು ಕಾಲಿಫ್ಲವರ್ನ ಕಟ್ ಮಾಡಿಕೊಂಡು ಉಪ್ಪು ನೀರು ಮತ್ತು ಅರಿಶಿನ ಹಿಟ್ಟನ್ನು ಹಾಕ್ಕೊಂಡು ಒಂದು ಹದಿನೈದು ನಿಮಿಷ ನೆನೆಸಿಟ್ಕೊಂಡು, ಈಗ ಟೊಮೆಟೊ ಈರುಳ್ಳಿ ಫ್ರೈ ಆದಮೇಲೆ ಅರಿಶಿನ ಹಿಟ್ಟಲ್ಲಿ ನೆನೆಸ್ಕೊಂಡಿರುವಂಥ ಹೂಕೋಸನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಲಿ, ಎಣ್ಣೆಯಲ್ಲಿ ಸ್ವಲ್ಪ ಇದು ಫ್ರೈ ಆದರೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಮತ್ತು ಕಾಲಿಫ್ಲವರ್ ತುಂಬ ಬೇಯ್ತದೆ ಬೇಗ. ಸೊ ಹಾಗಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷ ಇದೇ ರೀತಿ ಹೂಕೋಸನ್ನು ಫ್ರೈ ಮಾಡ್ಕೊಳ್ಬೇಕು. ಮತ್ತು ನಾನು ಸ್ವಲ್ಪ ಪೇಸ್ಟ್ ಥರ ಮಾಡ್ತಾ ಇದ್ದೀನಿ. ಇದಕ್ಕೆ ತೆಂಗಿನಕಾಯಿ ಎಲ್ಲ ಹಾಕಿದರೆ ಚೆನ್ನಾಗಿರೋದಿಲ್ಲ, ಬೇಕಿದ್ದರೆ ಹಾಕ್ಕೊಳ್ಳಿ ನೀವು, ನಾನಂತೂ ತೆಂಗಿನಕಾಯಿಯನ್ನು ಹಾಕಲಿಲ್ಲ. ಸೊ ಈ ಥರದೊಂದು ಕೆಂಪು ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡರಿಂದ ಮೂರು ಒಣಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಆಮೇಲೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಬಡಸೊಪ್ಪು ಈ ಥರದ್ದು, ಆಮೇಲೆ ಶುಂಠಿ ಬೆಳ್ಳುಳ್ಳಿ, ಇದಿಷ್ಟು ನಾಲ್ಕರಿಂದ ಐದು ವಸ್ತುಗಳನ್ನ ಹಾಕ್ಕೊಂಡು ಕೆಂಪು ಪೇಸ್ಟನ್ನು ಮಾಡಿಕೊಂಡು ಈಗ ಕಾಲಿಫ್ಲವರ್ ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಆ ಪೇಸ್ಟಿಗೆ ಪೇಸ್ಟನ್ನು ಹಾಕಿ, ಅದಾದಮೇಲೆ ಮತ್ತೆ ಮಿಕ್ಸಿ ಜಾರಿಗೆ ಏನು ಪೇಸ್ಟೆಲ್ಲ ಅಂಟ್ಕೊಂಡಿರುತ್ತೆ ನೋಡಿ, ಅದಕ್ಕೆ ಸ್ವಲ್ಪ ನೀರನ್ನೆಲ್ಲ ಹಾಕಿ ತೆಳು ಮಾಡಿಕೊಂಡು ಈ ಥರ ಹಾಕಿದ್ದೀನಿ. ಯಾಕೆಂದರೆ ಕಾಲಿಫ್ಲವರ್ ಇನ್ನೂ ಬೆಂದಿಲ್ಲ, ಜಸ್ಟ್ ಫ್ರೈ ಆಗಿರೋದು ಅಷ್ಟೇ. ಬೇಯೋದಕ್ಕೆ ಇದಕ್ಕೆ ನೀರಿನ ಅಂಶ ಎಲ್ಲ ಬೇಕು, ಹಾಗಾಗಿ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ನೀರು ಇರಲಿ ಇವಾಗ, ಆಮೇಲೆ ಅದು ಬೆಂದ ಮೇಲೆ ಕ ಕರ್ಗಿ ಒಳ್ಳೆ ಗ್ರೇವಿ ಥರ ಆಗ್ತದೆ. ಸೊ ನೋಡ್ತಾ ಹೋಗಿ ನೀವು, ಗೊತ್ತಾಗುತ್ತೆ ನಾನು ಎಷ್ಟು ತೆಳುವಾಗಿ ಇಟ್ಕೊಂಡಿದ್ದೀನಿ ಅಂತೆಲ್ಲ. ಸೊ ನೋಡಿ, ನಾನು ಫಸ್ಟಲ್ಲೇ ನೀರನ್ನು ಹದ ಮಾಡ್ಕೊಂಡಾಗ ಎಷ್ಟು ಗಟ್ಟಿ ಇತ್ತು, ಅದು ಒಂದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು. ಮತ್ತು ಬೆಂಕಿ ಜಾಸ್ತಿ ಇಟ್ಕೊಂಡು ನಾವು ಬೇಯಿಸ್ಕೊತಾ ಇದ್ದರೆ ಬೇಗ ತಳ ಹಿಡಿದು ಬರ್ತದೆ ಅಂತ ಅಂದ್ಬಿಟ್ಟು ನಾನು ಇನ್ನೊಂದು ಲೋಟ ನೀರನ್ನು ಸೇರಿಸಿದ್ದೀನಿ. ಇದಕ್ಕೆ ಮಸಾಲ ಪೌಡ್ರು ಈ ಥರದನ್ನೆಲ್ಲ ಏನೂ ಹಾಕಲಿಲ್ಲ. ಇನ್ನೊಂದು ಎರಡು ನಿಮಿಷ ಕುದ್ದಾದಮೇಲೆ ನಾನು ಮಸಾಲ ಪೌಡ್ರನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಏನು ಮಸಾಲೆಗಳು ಬೇಡ, ಯಾಕೆಂತಂದರೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನೆಲ್ಲ ಹಾಕಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಟರ್ಮರಿಕ್ ಪೌಡರ್, ಆಮೇಲೆ ಚಿಕನ್ ಮಸಾಲ, ಆಮೇಲೆ ಸಾಂಬಾರು ಪೌಡರ್, ಸೊ ಸ್ವಲ್ಪ ಗರಂ ಮಸಾಲ, ಇದಿಷ್ಟು ಮೂರರಿಂದ ನಾಲ್ಕು ರೀತಿಯಿಂದ ಪೌಡ್ರನ್ನು ಸೇರಿಸಿದ್ದೀನಿ. ಸೊ ಇದೆಲ್ಲನೂ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು ಈಗ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕಿ, ಒಂದು ಅರ್ಧ ಚಿಟಿಕೆ ಆಗುವಷ್ಟು ಅಥವಾ ಅರ್ಧ ಸ್ಪೂನ್ ಆಗುವಷ್ಟು, ಟೇಸ್ಟು ಚೆನ್ನಾಗಿರ್ತದೆ. ಅದಾದಮೇಲೆ ನಮಗೆ ನೀರಿನ ಹದ ಎಲ್ಲ ಮಾಡಿಕೊಂಡು ಸಣ್ಣ ಉರಿಯಲ್ಲೇ ಬೇಯಿಸ್ತಾ ಹೋಗಬೇಕು. ಆಮೇಲೆ ಇದು ಚೆನ್ನಾಗಿ ಗ್ರೇವಿ ಗೋಬಿ ರೆಡಿಯಾಗುತ್ತೆ ನೋಡಿ. ನೋಡ್ತಾ ಇದ್ರಂತೂ ನನಗೆ ಇವಾಗ ಬಾಯಲ್ಲಿ ನೀರೇ ಬರ್ತಾ ಇದೆ. ನಮ್ಮ ಮನೆಯವರು ಎಲ್ರಿಗೂ ತುಂಬ ಇಷ್ಟ ಆಗಿದೆ. ನೀವು ಕೂಡ ಟ್ರೈ ಮಾಡಿ ಒಮ್ಮೆ ಮನೆಯಲ್ಲಿ. ಸೊ ತುಂಬ ಟೇಸ್ಟಾಗಿರುತ್ತೆ. ಅನ್ನದ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ, ಹೀಗೆ ಪ್ರತಿಯೊಂದಕ್ಕೂ ಕೂಡ ಅಷ್ಟು ಅದ್ಭುತವಾಗಿರುತ್ತೆ.
ಗ್ರೇವಿ ಗೋಬಿ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ನೀವು ತಪ್ಪದೇನೆ ಮನೆಯಲ್ಲೇ ಟ್ರೈ ಮಾಡಿ. ಹಾಗೆಯೇ ಇವತ್ತಿನ ಬ್ಲೋಗ್ ಸ್ವಲ್ಪ ಮಾತುಗಳು ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾ ಉಂಟು ನನಗೆ. ಸೊ ನೀವು ನೋಡಿಕೊಂಡು ಅದರ ಬಗ್ಗೆ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ, ಹಾಗೆ ತಪ್ಪದೇನೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಬರುವಂಥ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಸೊ ಹೀಗೆ ಇರುವ ನಮ್ಮ ನಿಮ್ಮ ಅನುಬಂಧ. ಹಾಗೆಯೇ ಪ್ರತಿದಿನ ಬ್ಲಾಗ್ಸಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.